ಎಲ್ಲರಿಗೂ ನಮಸ್ಕಾರ. ಕವಿ ಲೇಖಕರ ಪರಿಚಯವನ್ನು ತಿಳಿದುಕೊಳ್ಳೋಣ. ನಡುಗನ್ನಡದ ಕವಿ ಕುಮಾರವ್ಯಾಸನ ಪರಿಚಯ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು. ಕುಮಾರವ್ಯಾಸನನ್ನು ಕುರಿತಾದ ರಾಷ್ಟ್ರಕವಿ ಕುವೆಂಪು ಅವರ ಈ ಸಾಲುಗಳು ಕುಮಾರವ್ಯಾಸನ ಪ್ರತಿಭೆಗೆ ಕನ್ನಡಿಯಾಗಿವೆ. ರೂಪಕಗಳನ್ನು ತನ್ನ ಕಾವ್ಯಗಳಲ್ಲಿ ಹೇರಳವಾಗಿ ಬಳಸಿದ್ದರಿಂದ ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕರೆಯುತ್ತಾರೆ. ಕುಮಾರವ್ಯಾಸನ ಜನನದ ಕಾಲ ಸಾಮಾನ್ಯ ಶಕ 1430. ಜನನದ ಸ್ಥಳ ಗದುಗಿನ ಕೋಳಿವಾಡ, ಅಂದರೆ ಇಂದಿನ ಗದಗ ಜಿಲ್ಲೆಯ ಕೋಳಿವಾಡ ಗ್ರಾಮ. ಕುಮಾರವ್ಯಾಸನ ಮೂಲ ಹೆಸರು ನಾರಣಪ್ಪ. ಗದುಗಿನವರಾದ್ದರಿಂದ ಇವರನ್ನು ಗದುಗಿನ ನಾರಣಪ್ಪ ಎಂದು ಕರೆಯುತ್ತಾರೆ. ಸಂಸ್ಕೃತ ಮಹಾಭಾರತದ ಕರ್ತೃ ವೇದವ್ಯಾಸರು. ವೇದವ್ಯಾಸರ ಮೇಲಿನ ಪ್ರೀತಿ ಹಾಗೂ ಗೌರವ ಆದರಗಳಿಂದಾಗಿ ನಾರಣಪ್ಪನು ತನ್ನನ್ನು ಕುಮಾರವ್ಯಾಸ ಹಾಗೂ ಕುವರವ್ಯಾಸ ಎಂದು ಕರೆದುಕೊಂಡಿದ್ದಾನೆ. ಹಾಗಾಗಿ ಕುಮಾರವ್ಯಾಸನೆಂದೇ ಪ್ರಸಿದ್ಧನಾಗಿದ್ದಾನೆ. ಕುಮಾರವ್ಯಾಸನ ಕೃತಿಗಳು ಕರ್ನಾಟ ಭಾರತ ಕಥಾಮಂಜರಿ ಮತ್ತು ಐರಾವತ. ಕರ್ನಾಟ ಭಾರತ ಕಥಾಮಂಜರಿಯನ್ನು ಗದುಗಿನ ಭಾರತ, ಕನ್ನಡ ಭಾರತ ಹಾಗೂ ಕುಮಾರವ್ಯಾಸ ಭಾರತ ಎಂದು ಕರೆಯುತ್ತಾರೆ. ವೇದವ್ಯಾಸರು ಅಥವಾ ವ್ಯಾಸ ಮಹರ್ಷಿಗಳು ಬರೆದ ಸಂಸ್ಕೃತದಲ್ಲಿನ ಮಹಾಭಾರತದಲ್ಲಿ 18 ಪರ್ವಗಳಿವೆ. ಕುಮಾರವ್ಯಾಸ ಕವಿಯ ಈ ಗದುಗಿನ ಭಾರತದಲ್ಲಿ 10 ಪರ್ವಗಳಿವೆ. ಈ ಗದುಗಿನ ಭಾರತವು ಭಾಮಿನಿ ಷಟ್ಪದಿಯಲ್ಲಿದೆ. ಷಟ್ಪದಿ ಅಂದರೆ ಷಟ್ ಅಂದರೆ ಆರು, ಪದಿ ಅಂದರೆ ಪಾದ, ಪಾದ ಅಂದರೆ ಸಾಲು, ಅಂದರೆ ಆರು ಸಾಲಿನ ಪದ್ಯ ಎಂದರ್ಥ. ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿಯು ಭಾಮಿನಿ ಷಟ್ಪದಿಯಲ್ಲಿದೆ. ಷಟ್ಪದಿಗಳಲ್ಲಿ ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ ಮತ್ತು ವಾರ್ಧಕ ಎಂಬ 6 ವಿಧಗಳಿವೆ. ಈ ಚಿತ್ರದಲ್ಲಿ ಕಾಣಿಸುತ್ತಿರುವ ಪದ್ಯವು ಭಾಮಿನಿ ಷಟ್ಪದಿಗೆ ಉದಾಹರಣೆಯಾಗಿದೆ. ಭಾಮಿನಿ ಷಟ್ಪದಿ ಎಂದರೆ ಛಂದಸ್ಸಿನ ಪ್ರಕಾರ ಮಾತ್ರೆಗಳನ್ನು ಹಾಕಿದಾಗ 1, 2, 4, 5ನೇ ಸಾಲಿನಲ್ಲಿ 3 4 3 4 ಮಾತ್ರೆಯ ಗಣಗಳಿರುತ್ತವೆ. 3 ಮತ್ತು 6ನೇ ಸಾಲಿನಲ್ಲಿಯೂ ಸಹ 3 4 ಮಾತ್ರೆಯ ಗಣಗಳಿರುತ್ತವೆ. ಆದರೆ 3 4 3 4 3 4 ಮತ್ತು ಕೊನೆಯ ಅಕ್ಷರ ಗುರುವಾಗಿರುತ್ತದೆ. ಈ ರೀತಿಯ ಪದ್ಯವು ಭಾಮಿನಿ ಷಟ್ಪದಿಯಾಗಿರುತ್ತದೆ. ಗದುಗಿನ ಭಾರತವು ನಡುಗನ್ನಡ ಕಾವ್ಯ ಪರಂಪರೆಯನ್ನು ಹೊಂದಿದಂತಹ ಒಂದು ಮಹಾಕಾವ್ಯವಾಗಿದೆ. ಮಹಾಕವಿ ಕುಮಾರವ್ಯಾಸನು ವೀರನಾರಾಯಣನ ಭಕ್ತನಾಗಿದ್ದು, ಗದುಗಿನ ವೀರನಾರಾಯಣನು ಆರಾಧ್ಯ ದೈವನಾಗಿದ್ದಾನೆ.
ಮಹಾಕವಿ ಕುಮಾರವ್ಯಾಸನು ತನ್ನ ಕಾವ್ಯಗಳನ್ನು ಗದುಗಿನ ವೀರನಾರಾಯಣನ ದೇವಸ್ಥಾನದಲ್ಲಿರುವ ಈ ಕಂಬದ ಬಳಿ ಕುಳಿತು ರಚಿಸುತ್ತಿದ್ದನೆಂದು ಹೇಳಲಾಗುತ್ತದೆ. ಹಾಗಾಗಿ ಈ ಕಂಬವನ್ನು ಕುಮಾರವ್ಯಾಸ ಕಂಬ ಎಂದು ಕರೆಯುತ್ತಾರೆ. ಈ ಕಂಬವನ್ನು ನಾವು ಈಗಲೂ ಗದುಗಿನ ವೀರನಾರಾಯಣನ ದೇವಸ್ಥಾನದಲ್ಲಿ ನೋಡಬಹುದು. ಇಂತಹ ಮಹಾನ್ ಕವಿಯನ್ನು ಪಡೆದ ಕನ್ನಡ ನಾಡೇ ಧನ್ಯ ಎಂದು ಹೇಳಬಹುದು. ಕೊನೆಗೆ ಈ ವಿಡಿಯೋವನ್ನು ನೋಡುಗರಿಗೆ ಒಂದು ಪ್ರಶ್ನೆ: ಗದುಗಿನ ವೀರನಾರಾಯಣ ದೇವಸ್ಥಾನವನ್ನು ಯಾವ ರಾಜರು ಕಟ್ಟಿಸಿದರು? ಇದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಮಹಾನ್ ಕವಿಯ ಪರಿಚಯವನ್ನು ಮಾಡಿಕೊಳ್ಳೋಣ. ಧನ್ಯವಾದಗಳು.